30 ವರ್ಷಗಳ ನಂತರ ಮಂಗಳ ಮತ್ತು ಶನಿಯ ಸಂಯೋಗವು ಕುಂಭ ರಾಶಿಯಲ್ಲಿ ಸಂಭವಿಸಲಿದೆ. ಈ ಶನಿ ಕುಜರ ಸಂಯೋಜನೆಯು ಎಲ್ಲ ರಾಶಿಗಳ ಮೇಲೆ ಪರಿಣಾಮ ಬೀರುತ್ತದೆ. ಕೆಲವು ರಾಶಿಗಳ ಮೇಲೆ ಈ ಎರಡು ಗ್ರಹಗಳ ಸಂಯೋಜನೆಯ ಪರಿಣಾಮವು ತುಂಬಾ ಒಳ್ಳೆಯದಾದರೆ ಮತ್ತೆ ಕೆಲವು ರಾಶಿಚಕ್ರಗಳ ಮೇಲೆ ಕೆಟ್ಟ ಪರಿಣಾಮ ಬೀರುವುದು. ಎಲ್ಲ ರಾಶಿಗಳ ಬಗ್ಗೆ ತಿಳಿಯೋಣ. ಈಗ ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದ ಬಗ್ಗೆ ತಿಳಿಯೋಣ. ಶನಿ ಕುಜರ ಚಲನೆ ನಾಲ್ಕನೇ ಮನೆಯಲ್ಲಿ ನಡೆಯುತ್ತಿದ್ದು, ವೃಶ್ಚಿಕಕ್ಕೆ ಕುಜ ರಾಷ್ಟ್ರಾಧಿಪತಿಯಾದರೂ ನಾಲ್ಕನೇ ಮನೆ ನೀಚ ಸ್ಥಾನ. ಶನಿ ಕುಜರಿಬ್ಬರ ನಾಲ್ಕನೇ ಮನೆಯ ಯುತಿ ವೃಶ್ಚಿಕಕ್ಕೆ ಅಷ್ಟು ಲಾಭದಾಯಕವಲ್ಲ. ಕುಟುಂಬದ ಮತ್ತು ಮನೆಯ ವಾತಾವರಣಕ್ಕೆ ಉತ್ತಮವಲ್ಲ. ಈ ಸಮಯದಲ್ಲಿ ನೀವು ಬಚ್ಚಿಟ್ಟ ಕೆಲವು ಕುಟುಂಬದ ರಹಸ್ಯಗಳು ಹೊರಗೆ ಬರಬಹುದು. ಕುಟುಂಬದವರೊಡನೆ, ನೆಂಟರಿಷ್ಟರ ಮತ್ತು ಮಿತ್ರರೊಡನೆ ಕಲಹಗಳಾಗಬಹುದು. ಬಂಧುಗಳೊಡನೆ ವಿರೋಧ. ಈ ಯುತಿಯಲ್ಲಿ ನಿಮಗೆ ದ್ವೇಷ ಮತ್ತು ಅಸೂಯೆಗಳು ಬೆಳೆಯುವುದು. ಹಾಗಾಗಿ ನೀವು ಮೌನವಾಗಿ ನಿಮ್ಮ ಕೆಲಸಗಳನ್ನು ಮಾಡಿಕೊಳ್ಳಿ. ವಿದ್ಯೆ, ಉದ್ಯೋಗಗಳಲ್ಲಿ ಸಮಸ್ಯೆಯಾಗಬಹುದು. ಆರ್ಥಿಕ ಸ್ಥಿತಿ ಹದಗೆಡುವ ಪರಿಸ್ಥಿತಿ ಬರಬಹುದು. ಇದರಿಂದಾಗಿ ಮಾನಸಿಕ ಒತ್ತಡ ಹೆಚ್ಚಾಗುವುದು. ಅನವಶ್ಯಕ ಖರ್ಚು ತಪ್ಪಿಸುವುದೊಂದೇ ನೀವು ಮಾಡಬಹುದಾದದ್ದು. ರಿಯಲ್ ಎಸ್ಟೇಟ್ ಅಥವಾ ಆಸ್ತಿ ವಿಷಯಗಳಲ್ಲಿ ಸಮಸ್ಯೆಗಳು ಉದ್ಭವಿಸಬಹುದು. ಈಗಾಗಲೇ ಆಸ್ತಿಯ ಸಮಸ್ಯೆಗಳು ಇದ್ದಲ್ಲಿ ಉಲ್ಬಣವಾಗುವುದು. ಹಾಗಾಗಿ ಯಾವುದೇ ಮುಖ್ಯ ನಿರ್ಧಾರಗಳನ್ನು ಈ ಸಮಯದಲ್ಲಿ ತೆಗೆದುಕೊಳ್ಳಬೇಡಿ. ಮನೆಯ ಬದಲಾವಣೆ ಅಥವಾ ರಿನೋವೇಷನ್ ವಿಷಯಗಳಿಗೆ ಸಮಸ್ಯೆಗಳು ಬರುವ ಸಾಧ್ಯತೆಯಿದೆ. ಈ ಸಮಯದಲ್ಲಿ ಯಾವುದಾದರೂ ಆಸ್ತಿ ಅಥವಾ ವಾಹನ ಖರೀದಿಸುವ ಸಂಭವವಿದೆ. ಖರೀದಿಸುವ ಮುನ್ನ ಎಲ್ಲಾ ಪತ್ರಗಳನ್ನು ಪರೀಕ್ಷಿಸಿ ನಂತರ ಮುಂದುವರಿಯಿರಿ. ಸಾಧ್ಯವಾದರೆ ಅದನ್ನು ಮುಂದೂಡಿ, ಏಕೆಂದರೆ ಈ ಸಮಯದಲ್ಲಿ ನಿಮ್ಮ ಅನಿಸಿಕೆಗಳಿಗೆ ವಿರುದ್ಧವಾಗಿ ಕಾರ್ಯಗಳು ನಡೆಯುವ ಸಂಭವವಿದೆ. ಏಪ್ರಿಲ್ 7ರಿಂದ 15ರವರೆಗೂ ಎಚ್ಚರದಿಂದಿರಿ ಮತ್ತು ಈ ಸಮಯದಲ್ಲಿ ಯಾವುದೇ ಆತುರ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಅವಸರದಲ್ಲಿ ಮಾಡಿದ ಕೆಲಸಗಳಿಂದ ಸಮಸ್ಯೆಗಳಾಗಬಹುದು. ತಾಯಿಯ ಆರೋಗ್ಯ ಚೆನ್ನಾಗಿ ನೋಡಿಕೊಳ್ಳಿ. ನಿಮ್ಮ ಆರೋಗ್ಯದ ಕಡೆಯೂ ಗಮನವಿರಲಿ. ಅಜೀರ್ಣ, ಗ್ಯಾಸ್ ಸಮಸ್ಯೆಗಳು ಉಂಟಾಗಬಹುದು. ನಿಮ್ಮಲ್ಲಿ ಇನ್ಸೆಕ್ಯೂರಿಟಿ ಫೀಲಿಂಗ್ ಬರಬಹುದು. ಧೈರ್ಯದಿಂದ ವರ್ತಿಸಿ. ಬೇರೆಯವರೊಂದಿಗೆ ನಿಮ್ಮನ್ನು ಕಂಪೇರ್ ಮಾಡಿಕೊಳ್ಳಬೇಡಿ. ವಿಪರೀತ ಪ್ರಯಾಣಗಳಿರುವುದು ನಿಮ್ಮ ವಾಹನಗಳಿಗೂ ಸಮಸ್ಯೆ ತರಬಹುದು. ಕುಟುಂಬ ಜೀವನ ಹಾಗೂ ವೃತ್ತಿ ಜೀವನ ಸರಿ ಹೋಗಿಸಲು ಬಹಳ ಶ್ರಮ ಪಡಬೇಕು. ಪರಿಹಾರ: ನರಸಿಂಹನ ಆರಾಧನೆ ಮಾಡಿ ಮತ್ತು ನಿತ್ಯ ಮಂತ್ರ ಪಠಿಸಿ. ಧನು ರಾಶಿ ಧನು ಲಗ್ನದ ಬಗ್ಗೆ ತಿಳಿಯೋಣ. ಧನು ರಾಶಿಗೆ ಶನಿ ಕುಜರ ಯುತಿ ಮೂರನೇ ಮನೆಯಲ್ಲಿ ನಡೆಯುತ್ತಿದ್ದು, ಮೂರನೇ ಮನೆಯಲ್ಲಿ ಶನಿ ಕುಜ ಇಬ್ಬರೂ ಒಳ್ಳೆಯ ಫಲಿತ ನೀಡುವರು. ವೃತ್ತಿ ವ್ಯವಹಾರದಲ್ಲಿ ಎಲ್ಲ ಸರಿಯಾಗಿ ನಡೆದುಕೊಂಡು ಹೋಗುವುದು.
ಧನುರಾಶಿಯವರು ಆತ್ಮವಿಶ್ವಾಸದಿಂದ ತುಂಬಿರುತ್ತೀರಿ. ನೀವು ಹೊಸ ಕ್ರಮಗಳನ್ನು ತೆಗೆದುಕೊಳ್ಳುವವರಿದ್ದೀರಿ, ಅದರಿಂದ ಒಳ್ಳೆಯದೇ ಆಗುವುದು. ಆದರೆ ಶನಿ ಕುಜ ಒಂದೇ ಮನೆಯಲ್ಲಿ ಇರುವುದರಿಂದ ಕೆಲಸ ಕಾರ್ಯಗಳು ಅಂದುಕೊಂಡ ಸಮಯಕ್ಕೆ ಆಗುವುದಿಲ್ಲ. ಸ್ವಲ್ಪ ತಡೆಯಾಗುವ ಸಾಧ್ಯತೆ ಇರುವುದರಿಂದ ತಾಳ್ಮೆ ಬೆಳೆಸಿಕೊಳ್ಳಿ. ಈ ಸಮಯದಲ್ಲಿ ನಿಮ್ಮ ಮಾತು ನಿಮಗೆ ಮುಳುವಾಗಬಹುದು ಮತ್ತು ನಿಮಗೆ ಶತ್ರುಗಳನ್ನು ತಂದೊಡ್ಡಬಹುದು. ಜೊತೆಗೆ ಜಗಳ ಮತ್ತು ಭಿನ್ನಾಭಿಪ್ರಾಯಗಳಿಗೆ ಎಡೆಮಾಡಿಕೊಡುವುದು. ನಿಮ್ಮ ಕಿರಿಯ ಸಹೋದರ ಸಹೋದರಿಯರಿಂದ ಮತ್ತು ಸಹೋದ್ಯೋಗಿಗಳಿಂದ ಸಮಸ್ಯೆಗಳಾಗಬಹುದು. ನೆರೆಹೊರೆಯವರೊಡನೆಯೂ ಸಮಸ್ಯೆಯಾಗುವ ಸಾಧ್ಯತೆ ಇದೆ. ಹಾಗಾಗಿ ಆಡುವ ಮಾತು ಆಲೋಚಿಸಿ ಅಳೆದು ತೂಗಿ ಮಾತಾಡಿ. ಜಗಳಗಳಿಂದ ದೂರವಿರಿ. ವಿದೇಶ ವಿಷಯಗಳಿಗೆ ಈ ಸಮಯ ಅನುಕೂಲಕರವಾಗಿದೆ. ಅದು ವ್ಯವಹಾರಗಳು ಸರಿಯಾದ ಕ್ರಮದಲ್ಲಿ ಇದ್ದರೆ ಮಾತ್ರ. ಹೊಸ ವ್ಯಾಪಾರ ವ್ಯವಹಾರಗಳು ಪ್ರಾರಂಭಿಸಲು ಸಮಯ ಚೆನ್ನಾಗಿದೆ. ಆದರೆ ನೀವು ನಿಮ್ಮ ಲಿಮಿಟೇಷನ್ಸ್ ಅನ್ನು ಮೀರಿ ಹೋಗಬಾರದು. ಹೂಡಿಕೆಗೂ ಈ ಸಮಯ ಅನುಕೂಲಕರವಾಗಿದೆ. ಸಣ್ಣ ಪುಟ್ಟ ಲೆಕ್ಕಾಚಾರದ ರಿಸ್ಕ್ ತೆಗೆದುಕೊಂಡರೂ ನಿಮ್ಮ ಆತ್ಮವಿಶ್ವಾಸದಿಂದ ಗೆಲುವಿರಿ. ಇದಕ್ಕೆ ಶನಿಯ ಸಹಕಾರವಿರುವುದು. ತೃತೀಯ ಸ್ಥಾನದಲ್ಲಿ ಶನಿ ಕುಜರ ಸ್ಥಿತಿ ಆರ್ಥಿಕವಾಗಿ ಅಭಿವೃದ್ಧಿಯಾಗುವುದಲ್ಲದೆ ಇಷ್ಟ ಸಿದ್ಧಿಯಾಗುತ್ತದೆ. ಶನಿಯು ನಿಮ್ಮ ಹಣಕಾಸಿನ ಮತ್ತು ಮಾನಸಿಕ ಸ್ಥಿತಿಗೆ ಒಳ್ಳೆಯ ಬುನಾದಿ ಕೊಡುವುದರಿಂದ ಮುಂದಿನ ದಿನಗಳಲ್ಲಿ ನೀವು ವಿಜಯ ಸಾಧಿಸುವಿರಿ. ನಿಮ್ಮ ವೃತ್ತಿಪರ ಅಭಿವೃದ್ಧಿ ಮತ್ತು ಸ್ವಯಂ ಉದ್ಯೋಗಗಳಲ್ಲಿ ಬೆಳವಣಿಗೆಯನ್ನು ಕಾಣುವಿರಿ. ನೀವು ನ್ಯಾಯಾಲಯದ ಪ್ರಕರಣಗಳಲ್ಲಿ ಯಶಸ್ಸನ್ನು ಪಡೆಯುತ್ತೀರಿ. ನೀವು ಹೊಸ ಜನರೊಂದಿಗೆ ಸಂಪರ್ಕ ಸಾಧಿಸುತ್ತೀರಿ ಮತ್ತು ಸ್ನೇಹಿತರಿಂದ ಪ್ರಯೋಜನ ಪಡೆಯಬಹುದು. ಇದಲ್ಲದೆ ಕ್ರೀಡೆ ಮತ್ತು ರಕ್ಷಣಾ ಕ್ಷೇತ್ರಕ್ಕೆ ಸಂಬಂಧಿಸಿದವರು ಅವರ ಶೌರ್ಯದಿಂದ ಗೌರವವನ್ನು ಪಡೆಯುತ್ತಾರೆ. ತಮ್ಮ ಕುಟುಂಬದಲ್ಲಿ ಭೂಮಿ ಮತ್ತು ಆಸ್ತಿಯ ಬಗ್ಗೆ ಉದ್ವಿಗ್ನತೆಯನ್ನು ಎದುರಿಸುತ್ತಿರುವವರು ತಮ್ಮ ಪರವಾಗಿ ನಿರ್ಧಾರವನ್ನು ಪಡೆಯಬಹುದು. ಅಲ್ಲದೆ ಈ ಅನುಕೂಲಕರ ಸಮಯದ ಸಂಪೂರ್ಣ ಲಾಭವನ್ನು ಪಡೆಯಲು ತಾಳ್ಮೆಯಿಂದಿರಬೇಕು. ಯಾವುದೇ ಕೆಲಸವನ್ನು ಹಠಾತ್ ಆಗಿ ಮಾಡಬೇಡಿ, ಎಚ್ಚರಿಕೆಯಿಂದ ಮುಂದುವರಿಯಿರಿ. ಸಮಸ್ಯೆ ಮತ್ತು ಕಷ್ಟಗಳ ಮಧ್ಯೆ ನೀವು ನಿಮ್ಮ ಕೆಲಸಗಳಲ್ಲಿ ವಿಜಯ ಸಾಧಿಸುವಿರಿ. ಈ ಸಮಯದಲ್ಲಿ ನಿಮಗೆ ಭುಜ, ಬೆನ್ನು ನೋವು, ಗಂಟಲು ನೋವುಗಳು ಬರುವ ಸಾಧ್ಯತೆ ಇದೆ. ಪರಿಹಾರ: ವಿಷ್ಣು ಆರಾಧನೆ ಮತ್ತು ಹನುಮನ ಪೂಜೆ ಮಾಡಿ. ಮಕರ ರಾಶಿ ಮಕರ ಲಗ್ನದ ಬಗ್ಗೆ ತಿಳಿಯೋಣ. ಶನಿ ಕುಜರ ಯುತಿಯು ಮಕರ ರಾಶಿಯ ಎರಡನೇ ಮನೆಯಲ್ಲಿ ನಡೆಯುತ್ತಿದ್ದು, ಈ ಸಮಯದಲ್ಲಿ ನೀವು ನಿಮ್ಮ ಆಹಾರ, ಈಟಿಂಗ್ ಹ್ಯಾಬಿಟ್ಸ್ ಮೇಲೆ ಗಮನವಹಿಸಬೇಕು. ಇಲ್ಲದಿದ್ದಲ್ಲಿ ಇದರಿಂದ ಸಮಸ್ಯೆಗಳಾಗುವುದು. ನೀವು ತೆಗೆದುಕೊಳ್ಳುವ ಆಹಾರದ ಮೇಲೆ ಗಮನವಿರಲಿ. ನಿಮಗೆ ವೈದ್ಯರಿಂದ ನಿರ್ಬಂಧಿಸಿದ ಆಹಾರಗಳನ್ನು ಅವಾಯ್ಡ್ ಮಾಡಿ, ಇಲ್ಲದಿದ್ದರೆ ಆರೋಗ್ಯ ಸಮಸ್ಯೆಗಳು ಬರಬಹುದು.
ವಾಣಿಯಲ್ಲೂ ಕಠಿಣತೆ ಬರುವುದು. ನಿಮ್ಮ ನೆರೆಹೊರೆಯವರೊಡನೆ ಮತ್ತು ನಿಮ್ಮ ಪರಿವಾರದವರೊಡನೆ ಸಂಬಂಧಗಳು ಕೆಡಬಹುದು. ನೀವು ತುಂಬಾ ರಿಜಿಡ್ ಆಗುವಿರಿ. ನಿಮ್ಮನ್ನು ನೀವು ಬದಲಾಯಿಸಿಕೊಳ್ಳುವುದು ಒಳ್ಳೆಯದು. ಬೇರೆಯವರನ್ನು ಕ್ಷಮಿಸುವುದನ್ನು ಕಲಿತುಕೊಳ್ಳಿ. ಮಾರ್ಚ್ 31ರವರೆಗೆ ಸ್ವಲ್ಪ ಪರವಾಗಿಲ್ಲ. ಈ ಸಂಚಯನ ಸಮಾಧಾನಕರವಾಗಿರುವುದು. ಈ ಸಮಯದಲ್ಲಿ ಭೂ ಖರೀದಿ ಅಥವಾ ಆಸ್ತಿ ಖರೀದಿ ಮಾಡಬಹುದು. ಏಪ್ರಿಲ್ 7ರಿಂದ 15ರವರೆಗೆ ಯಾವುದೇ ಹಣಕಾಸಿನ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಡಿ. ಕುಟುಂಬದ ವ್ಯಾಪಾರ, ಹಣಕಾಸಿನ ವ್ಯಾಪಾರಗಳು ಇದ್ದಲ್ಲಿ ನಿಮಗೆ ವ್ಯವಹಾರ ಮಂದಗತಿಯಲ್ಲಿ ಸಾಗುತ್ತಿದೆ ಎನಿಸಬಹುದು ಮತ್ತು ಹಣಕಾಸಿನ ಒತ್ತಡಗಳು ಬರಬಹುದು. ತಾಳ್ಮೆಯಿಂದ ವರ್ತಿಸಿ. ಆತುರದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಬೇಡ. ರಿಯಲ್ ಎಸ್ಟೇಟ್ ನಿರ್ಣಯಗಳಿಗೆ ಒಳ್ಳೆಯದಲ್ಲ. ಯಾವುದೇ ಆಸ್ತಿ ಖರೀದಿ ಮಾಡುವ ಮುನ್ನ ಸರಿಯಾದ ಲೆಕ್ಕಾಚಾರ ಹಾಕಿ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮಾಡುವುದು ಉತ್ತಮ. ಶಾರ್ಟ್ ಟರ್ಮ್ ಇನ್ವೆಸ್ಟ್ಮೆಂಟ್ಗಳು ಲಾಭದಾಯಕವಲ್ಲ. ಏಪ್ರಿಲ್ 14ರಿಂದ ರವಿ ಗುರುಗಳ ಮಿಲನ ನಿಮ್ಮ ಇನ್ವೆಸ್ಟ್ಮೆಂಟ್ಗಳಿಗೆ ಸಹಕಾರಿ ಆಗಬಹುದು. ಹಣಕಾಸಿನ ವಿಷಯಗಳಲ್ಲಿ ಮತ್ತು ಮನೆಯಲ್ಲಿನ ಹಿರಿಯರ ಬಗ್ಗೆ ಎಚ್ಚರವಿರಲಿ. ಶೇರ್ ಮಾರ್ಕೆಟ್ನಲ್ಲಿ ಹೆಚ್ಚಿನ ಫ್ಲಕ್ಚುಯೇಷನ್ಸ್ ಇರುವುದರಿಂದ ಹೂಡಿಕೆ ಮಾಡುವ ಮುನ್ನ ಆಲೋಚಿಸಿ. ರಾಜಕೀಯದಲ್ಲಿರುವವರು ಈ ಸಮಯದಲ್ಲಿ ಹೆಚ್ಚಿನ ವಿಪರೀತಗಳನ್ನು ಮತ್ತು ನಿರೀಕ್ಷಿಸದ ಪರಿಣಾಮಗಳನ್ನು ಕಾಣಬೇಕಾಗುವುದು. ಬೆಳಗಿನ ಜಾವ ಬೇಗ ಎದ್ದು ಪ್ರಾಣಾಯಾಮಗಳನ್ನು ಮಾಡಿದರೆ ಉತ್ತಮ. ಪರಿಹಾರ: ಹನುಮನ ಪೂಜೆ ಮಾಡಿ. ಮಂಗಳವಾರ ಹನುಮನ ದೇವಸ್ಥಾನದಲ್ಲಿ ಸಿಹಿ ಹಂಚಿ. ಕುಂಭ ರಾಶಿ, ಕುಂಭ ಲಗ್ನದ ಬಗ್ಗೆ ತಿಳಿಯೋಣ. ಈ ಚಲನೆ ಒಂದನೇ ಮನೆಯಲ್ಲಿ ನಡೆಯುತ್ತಿದೆ. ನಿಮ್ಮಲ್ಲಿ ಹೆಚ್ಚಿನ ಶಕ್ತಿಯು ತುಂಬಿರುತ್ತದೆ. ಆದರೆ ಶನಿಯು ನಿಮಗೆ ದ್ವಂದ್ವ ಮನಸ್ಥಿತಿಯನ್ನು ನೀಡಿ ಹೇಗೆ ಮುಂದುವರಿಯಬೇಕೆಂಬ ಯೋಚನೆಗೆ ಈಡು ಮಾಡುತ್ತಾರೆ. ಮಂಗಳ ಗ್ರಹನು ನಿಮ್ಮನ್ನು ಮುನ್ನುಗ್ಗಿಸಲು ಪ್ರೇರೇಪಿಸಿದರೆ ಶನಿಯು ತಡೆಯುವುದರಿಂದ ಕನ್ಫ್ಯೂಸ್ಡ್ ಮನಸ್ಥಿತಿ ಬರಬಹುದು. ಶನಿ ಕುಜರ ಯುತಿ ಇದು ನಿಮ್ಮ ಪ್ರವರ್ತನೆಯಲ್ಲಿ ಹಲವು ಬದಲಾವಣೆಗಳು ತರುವುದು. ನಿಮ್ಮಲ್ಲಿ ಮಾತಿನ ಧೋರಣೆ ಬದಲಾಗುವುದು, ಅಹಂಕಾರ, ದ್ವೇಷ ಸಾಧಿಸಿಕೊಳ್ಳುವ ಮನಸ್ಥಿತಿ ಬರುವುದು. ಜಾಗ್ರತೆಯಿಂದ ಇರಿ. ನಿಮ್ಮ ವರ್ತನೆಯಿಂದ ನಿಮ್ಮ ಮಕ್ಕಳು, ಬಾಳ ಸಂಗಾತಿ, ನಿಮಗೆ ಸಂಬಂಧಪಟ್ಟವರೆಲ್ಲರೂ ನಿಮ್ಮ ಈ ಅಹಂಕಾರ ಧೋರಣೆಯಿಂದ ನಿಮ್ಮಿಂದ ಸ್ವಲ್ಪ ದೂರ ಉಳಿಯುವರು. ಈ ಪರಿಸ್ಥಿತಿಯನ್ನು ನೀವು ಪ್ರಬುದ್ಧತೆಯಿಂದ ಸ್ವೀಕರಿಸಿ ನಿರ್ವಹಣೆ ಮಾಡಿದರೆ ಈ ಸಮಯ ಅಷ್ಟು ಕಷ್ಟದಾಯಕವಾಗುವುದಿಲ್ಲ. ಕುಜನ ಪ್ರವೇಶದಿಂದ ಈ ಸಮಯದಲ್ಲಿ ನಿಮಗೆ ದೈಹಿಕ ಫಿಟ್ನೆಸ್, ಎಕ್ಸರ್ಸೈಜ್ ರೊಟೀನ್ಸ್ ಬಗ್ಗೆ ಕಾಳಜಿ ಬರುವುದು.
ಜಿಮ್ ಸೇರುವಿರಿ. ಅತಿಯಾದ ದೈಹಿಕ ಶ್ರಮದಿಂದ ನಿಮಗೆ ಇಂಜುರಿಯಾಗುವ ಸಾಧ್ಯತೆ ಇದೆ. ಹಾಗಾಗಿ ಮಿತವಾಗಿ ನಿತ್ಯದ ವರ್ಕೌಟ್ ಮಾಡಿಕೊಳ್ಳಿ. ಶನಿಯು ನಿಮಗೆ ತಲೆನೋವು, ಹತಾಶೆ ಮತ್ತು ತಮ್ಮನ್ನು ಮೂಲೆಗುಂಪು ಮಾಡಿದ್ದಾರೆ ಎಂಬ ಭಾವನೆಯನ್ನು ನೀಡುವರು. ಹಿರಿಯರ, ಮಾರ್ಗದರ್ಶಕರ, ನಂಬಿಕಸ್ಥರ ಸಲಹೆ ಪಡೆಯುವುದು ಉತ್ತಮ. ವಾಗ್ವಿವಾದ ಮತ್ತು ಜಗಳಗಳಿಂದ ದೂರ ಉಳಿಯುವುದು ಒಳಿತು. ಅನವಶ್ಯಕ ಅಪಾಯಕಾರಿ ಹೂಡಿಕೆಗಳಿಗೆ ಹೋದರೆ ಸಮಸ್ಯೆಗಳಾಗುವುದು. ಸಣ್ಣಪುಟ್ಟ ಆಕ್ಸಿಡೆಂಟ್ ಆಗಬಹುದು. ಕೆಟ್ಟ ಜನಗಳಿಂದ ನಷ್ಟವಾಗುವ ಸಾಧ್ಯತೆ. ಏಪ್ರಿಲ್ 8ರಿಂದ 13ರವರೆಗೂ ಸಾವಧಾನ ಮತ್ತು ಎಚ್ಚರದಿಂದ ಇರಿ. ಕೋಪ ಕಡಿಮೆ ಮಾಡಿಕೊಳ್ಳಿ. ಸಮಸ್ಯೆಗಳು ಬರುವುದು, ಅವುಗಳನ್ನು ನಿರ್ವಹಿಸಲು ಸ್ವಲ್ಪ ಶ್ರಮ ಪಡಬೇಕಾಗಿರುತ್ತದೆ. ಈ ಯುತಿ ನಿಮ್ಮ ಬಾಳ ಸಂಗಾತಿಗೆ ಒಳಿತಾಗುವುದು. ಪರಿಶ್ರಮ ಒಂದೇ ಧ್ಯೇಯವಾಗಿಸಿಕೊಂಡು ಮುಂದುವರಿಯಿರಿ. ಯಾವಾಗಲೂ ಮೌನ, ಶಾಂತಿಯಿಂದ ಇರಲು ಪ್ರಯತ್ನಿಸಿ. ಆರೋಗ್ಯದ ಸಮಸ್ಯೆಗಳು ಬರಬಹುದು. ಯೋಗ, ಧ್ಯಾನ, ಡೀಪ್ ಬ್ರೀಥಿಂಗ್ ಎಕ್ಸರ್ಸೈಸಸ್ ಮಾಡಿ. ಪರಿಹಾರ: ನರಸಿಂಹನ ಆರಾಧನೆ ಮಾಡಿ. ಹನುಮನ ಪೂಜೆ, ಹನುಮನ ದರ್ಶನ ಮಾಡುವುದು ಉತ್ತಮ. ಮೀನರಾಶಿ, ಮೀನ ಲಗ್ನದ ಬಗ್ಗೆ ತಿಳಿಯೋಣ. ಶನಿ ಕುಜರ ಯುತಿ ಮೀನ ರಾಶಿಯ 12ನೇ ಮನೆಯಲ್ಲಿ ನಡೆಯುತ್ತಿದ್ದು, ಕುಜ ಮೀನ ರಾಶಿಗೆ ಭಾಗ್ಯಕಾರಕನಾದರೂ ಶನಿ ಮತ್ತು ಶುಕ್ರರ ಜೊತೆ ಅನಾನುಕೂಲ ಸ್ಥಿತಿಯಲ್ಲಿರುವುದರಿಂದ ನಿಮ್ಮ ವ್ಯಕ್ತಿತ್ವದ ಮೇಲೆ ಪ್ರಶ್ನೆ ಏಳಬಹುದಾಗಿದೆ. ನಿಮ್ಮಲ್ಲಿ ಆತ್ಮವಿಶ್ವಾಸ ಕುಗ್ಗಬಹುದು. ಕನ್ಫ್ಯೂಷನ್ ಜಾಸ್ತಿ ಆಗುವುದರಿಂದ ಅನಿರ್ಣಾಯಕ ಸ್ಥಿತಿ ಬರುವುದು ಮತ್ತು ಕಾರ್ಯಗಳು ಮಂದಗತಿಯಲ್ಲಿ ಸಾಗುವುದು. ನೀವು ಸುಳ್ಳು ಆರೋಪಗಳನ್ನು ಎದುರಿಸುವ ಸಾಧ್ಯತೆ ಇದೆ. ಜಾಗರೂಕರಾಗಿ ಇರಬೇಕಾಗಿದೆ. ವಿದೇಶಕ್ಕೆ ಹೋಗಬಯಸುತ್ತಿರುವವರಿಗೆ ಸಮಯ ಸಹಾಯಕರವಾಗಿದೆ. ಅನಗತ್ಯ ಖರ್ಚುಗಳು ಹೆಚ್ಚಾಗಬಹುದು. ಅದರಿಂದ ಆರ್ಥಿಕ ನಷ್ಟವೂ ಉಂಟಾಗಲಿದೆ. ಕೆಟ್ಟವರ ಸಹವಾಸ, ಕೆಟ್ಟ ವ್ಯವಹಾರ, ವ್ಯಸನಗಳಿಗೆ ಬೀಳುವ ಸಾಧ್ಯತೆ. ಇವುಗಳಿಂದಾಗಿ ಅವಮಾನಗಳು ಎದುರಿಸಬೇಕಾಗಬಹುದು. ಪೊಲೀಸ್ ಕೇಸ್ಗಳಾಗುವ ಸಂಭವಿದೆ. ನಿಮ್ಮ ದಸೆ, ಅಂತರ್ದಸೆಯು ಕೆಟ್ಟದಾಗಿದ್ದರೆ ಸೆರೆವಾಸವಾಗಬಹುದು. ಈ ಸಮಯದಲ್ಲಿ ನಿಮ್ಮ ಆಳವಾದ ಭಾವನೆಗಳು ನಿಮ್ಮ ನಿದ್ದೆಗೆಡಿಸುವುದು, ಆತಂಕ ಮತ್ತು ದುಸ್ವಪ್ನಗಳಿಗೆ ಕಾರಣವಾಗುವುದು. ನಿಮ್ಮದು ದಡುಕು ಸ್ವಭಾವ. ನಿಮ್ಮಲ್ಲಿರುವ ಸ್ಟ್ರೆಸ್ನಿಂದಾಗಿ ಅನಾವಶ್ಯಕ ಖರೀದಿ ಮಾಡುವಿರಿ. ಅತಿಯಾದ ಖರ್ಚು ಹೆಚ್ಚಿನ ಒತ್ತಡ ಮತ್ತು ಆತಂಕಕ್ಕೆ ಎಡೆ ಮಾಡಿಕೊಡುವುದು. ಯಾವುದೇ ವ್ಯಾಪಾರ ಹೂಡಿಕೆ ಮಾಡಲು ಇಚ್ಛಿಸುತ್ತಿದ್ದರೆ ಸರಿಯಾಗಿ ಆಲೋಚಿಸಿ ನಂತರ ಪ್ರಯತ್ನಿಸಿ. ನಿಮ್ಮ ಭಾಗ್ಯದಲ್ಲಿ ಸಾಲವೂ ಗೋಚರಿಸುತ್ತಿದೆ. ಸಾಲ ಮಾಡಬೇಕಾಗಿ ಬರಬಹುದು. ಅಲ್ಲದೆ ನೀವು ಕೊಟ್ಟ ಸಾಲವನ್ನು ಕಳೆದುಕೊಳ್ಳಬಹುದು. ಆದ್ದರಿಂದ ಸಾಲ ಪಡೆಯುವುದನ್ನು ಹಾಗೂ ಕೊಡುವುದನ್ನು ತಪ್ಪಿಸಿಕೊಂಡು ಮುನ್ನಡೆಯಿರಿ.
ಆರೋಗ್ಯದ ಸಮಸ್ಯೆಗಳು ಬರಬಹುದು, ಇದರಿಂದಲೂ ಖರ್ಚು ಹೆಚ್ಚಾಗಬಹುದು. ನೀವು ವಿವಾಹ ವಿಚ್ಛೇದನ ನೀಡಲು ಯೋಚಿಸುತ್ತಿದ್ದರೆ ಅದು ನೆರವೇರುವುದು. ಈ ಸಮಯದಲ್ಲಿ ಪ್ರಯಾಣದ ಯೋಜನೆಗಳಲ್ಲಿ ನೀವು ತಡೆ ಮತ್ತು ತೊಂದರೆಗಳನ್ನು ಕಾಣಬಹುದು. ವಿದ್ಯಾರ್ಥಿಗಳಿಗೆ ಸಮಯ ಉತ್ತಮವಾಗಿದೆ. ಪರಿಹಾರ: ಹನುಮಾನ ಚಾಲೀಸ ಪಠಿಸಿ. ಹನುಮನ ದರ್ಶನ ಮಾಡುವುದು ಉತ್ತಮ. ಅವಶ್ಯಕತೆ ಇರುವವರಿಗೆ ದಾನ ನೀಡಿ. ವೀಕ್ಷಿಸಿದ ತಮಗೆ ಧನ್ಯವಾದಗಳು. ಮಾಹಿತಿ ಇಷ್ಟವಾದಲ್ಲಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮತ್ತು ಶೇರ್ ಮಾಡಿ. ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.